Hello everyone, welcome back to my channel. This is Bhanu-Bhuvi Vlogs. ಈ ವಿಡಿಯೋದಲ್ಲಿ ನಾನು ನನ್ನ ಹೇರಿಗೆ ಮಾಡ್ಕೊಳ್ಳೋಂಥ ಹೇರ್ ರೆಮಿಡಿನ ಅಪ್ಲೋಡ್ ಮಾಡಿದ್ದೀನಿ. ಆ ಹೇರ್ ರೆಮಿಡಿಗೆ ಏನೆಲ್ಲ ಬೇಕಾಗುತ್ತೆ ಅಂತ ಹೇಳಿದ್ರೆ, aloe vera, curry leaves, flax seeds, ಗರಿಕೆ ಬೇಕಾಗುತ್ತೆ. ಹಾಗೆ ಬಿಳಿ ದಾಸವಾಳ ಅಥವಾ ಬಿಳಿ ದಾಸವಾಳ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಈ ಸಿಗುವಂತಹ ದಾಸವಾಳದ ಎಲೆ ಹಾಗೆ ಹೂವು ಕೂಡ ಹಾಕ್ಬೋದು. ಮೆಂತ್ಯ, ನೀರು, ಹಾಗೆ ಕೊಬ್ಬರಿ ಎಣ್ಣೆ. ನಾವು ಯಾವ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತೀವಿ ಅದೇ ಕೊಬ್ಬರಿ ಎಣ್ಣೆಯನ್ನು ನಾವಿಲ್ಲಿ ಯೂಸ್ ಮಾಡ್ಕೊಬೋದು. ಹಾಗಿದ್ರೆ ಬನ್ನಿ ಆ ರೆಮಿಡಿ ಹೇಗೆ ಮಾಡೋದು ನೋಡೋಣ.
ಎಲ್ಲ ಇಂಗ್ರೀಡಿಯೆಂಟ್ಸ್ ಇವಾಗ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ನೀರು ಆ್ಯಡ್ ಮಾಡ್ಕೊಂಡು ಇದನ್ನು ಕುದಿಯೋಕೆ ಬಿಡಬೇಕು. ಇವಾಗ ಇದು ನೀರು ಥರ ಇದೆ ಅಲ್ವಾ, ಸೊ ಇದು ಜೆಲ್ ಟೈಪ್ ಆಗಬೇಕು. ಅಲ್ಲಿವರೆಗೂ ಅದನ್ನು ನಾವು ಸ್ಟವ್ ಮೇಲಿಟ್ಟು ಕುದಿಸ್ಕೊಬೇಕಾಗತ್ತೆ. ಅಟ್ಲೀಸ್ಟು ಮಂತ್ಲಿ ಒನ್ಸ್ ಇದನ್ನು ನಾವು ಅಪ್ಲೈ ಮಾಡ್ತಾ ಬಂದರೆ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ತುಂಬ ಬ್ಲ್ಯಾಕ್ ಆಗಿರುತ್ತೆ, ಶೈನಿಯಾಗೂ ಇರುತ್ತೆ. ಸೊ ನಾನು ಇದನ್ನು ಯಾವಾಗಲೂ ಟ್ರೈ ಮಾಡ್ತಿರ್ತೀನಿ, ಮಂತ್ಲಿ ಅಥವಾ ಮಂತ್ಲಿ ಟ್ವೈಸು ಈ ಥರ ಎಲ್ಲ ಟ್ರೈ ಮಾಡ್ತಿರ್ತೀನಿ. ಸೊ ಹಾಗಾಗಿ ಇದನ್ನು ಒಂದು ವೀಡಿಯೋ ಮಾಡೋಣ ಅಂತ ಹೇ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ವೀಡಿಯೋ ಮಾಡ್ತಿದ್ದೀನಿ. ಸೊ ಇಲ್ಲಿ ನಾವು ಆನಿಯನ್ ಬೇಕಾದರೆ ಹಾಕೋಬೋದು, ಬೇಡ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು. ನಾನು ಸಮ್ ಟೈಮ್ ಮಂತ್ಲಿ ಒನ್ಸ್ ಹಾಕಬೇಕಾದ್ರೆ ಅದನ್ನು ಯೂಸ್ ಮಾಡ್ತೀನಿ. ಆದರೆ ಆನಿಯನ್ ಹಾಕಿದ್ರೆ ತುಂಬ ದಿನ ಇಡೋಕ್ಕಾಗಲ್ಲ, ಬೇಗ ಹಾಳಾಗುತ್ತೆ. ಸೊ ಹಾಗಾಗಿ ಇವತ್ತು ಹಾಕಿಲ್ಲ. ಇದನ್ನು ನಾವು ಫ್ರಿಡ್ಜಲ್ಲಿ ಇಡೋದಾದರೆ ವೀಕ್ಲಿ ಒನ್ಸು, ಅಂದರೆ ವೀಕ್ ತನಕ ಇರುತ್ತೆ. ಹಾಗೆ ಇಡೋದಾದರೆ ಬೇಗ ಒಂದು ಟೂ ಡೇಸ್ವರೆಗೂ ಯೂಸ್ ಮಾಡ್ಕೊಬೋದು ಅಷ್ಟೆ. ಇದನ್ನು ಆದಮೇಲೆ ನಾವು ಅದನ್ನು ಫೇಶಿಯಲ್ಗೂ ಕೂಡ ಯೂಸ್ ಮಾಡ್ಕೊಬೋದು. ಫೇಶಿಯಲ್ ಕೂಡ ಯಾರಿಗೆ ಡ್ರೈ ಸ್ಕಿನ್ ಇರುತ್ತೆ ಅಂಥವ್ರು ಇದನ್ನು ಫೇಶಿಯಲ್ಗೂ ಕೂಡ ಅಪ್ಲೈ ಮಾಡ್ಕೊಬೋದು. ಫ್ಲ್ಯಾಕ್ಸ್ ಸೀಡ್ಸು ಆರೋಗ್ಯಕ್ಕೆ ತುಂಬ ಒಳ್ಳೆ ಇರೋದ್ರಿಂದ ಇದರಲ್ಲಿ ಇರೋವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ತಿನ್ನುವಂಥದ್ದೇ. ಸೊ ಹಾಗಾಗಿ ಇದನ್ನು ತಿಂದರೂ ಕೂಡ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಹೆಣ್ಮಕ್ಳು ಮಂತ್ಲಿ ಪ್ರಾಬ್ಲಮ್ಸ್ ಇರುತ್ತೆ ಅವರು ಇದನ್ನು ತಿನ್ನಲು ಕೂಡ ಹೌದು ತಿನ್ನಲು ಕೂಡ ಬಹುದು. ಸಂಜೆ ಡಿನ್ನರಿಗೆ ಅಂತ ಹೇಳಿ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅದು ಆಗೋ ಅಷ್ಟರಲ್ಲಿ ಈ ರೆಮಿಡಿನ ಟ್ರೈ ಮಾಡ್ಕೊಬೋದು, ಮಾಡಿಟ್ಬಿಡ್ಬೋದು ಅಂತ ಹೇಳಿ ಮಾಡಿಟ್ಕೊತಾ ಇದ್ದೀನಿ.
ಈಗ ನಾನು ನೀರು ಯಾವ್ದಿಲ್ಲಿ ಬೇಕು? ಹಿಂಗ ಹಿಂಗ ಇಲ್ಲ, ಹಿಂಗೆ ಹಿಂಗ ಹಾಕ್ಬೇಕು.
ಇವರೇ ಹೊಸ್ದಾಗಿ ಒಂದು ಆಟ ಕಂಡುಹಿಡ್ದಿರೋ ಥರ ಇದೆ ಇದು. ಇವಾಗ ಇದು ಕುದೀತಾ ಇದೆ. ಸೊ ಇವಾಗ ಲೋ ಫ್ಲೇಮ್ ಮಾಡಿ ಇಟ್ಕೊಂಡ್ರೆ ನಾವು ಒಂದು ಐದು ನಿಮಿಷ ಆದಮೇಲೆ ಅದು ಜೆಲ್ ಟೈಪ್ಗಾಗುತ್ತೆ. ಅದು ಬಿಸಿ ಇರಬೇಕಾದ್ರೇ ನಾವು ಅದನ್ನು ಬಸ್ದು ಇಟ್ಕೊಬೇಕಾಗತ್ತೆ, ಸ್ಟ್ರೈನರಲ್ಲಿ ಸೋರಿಸಿ ಇಟ್ಕೊಬೇಕು. ಇಲ್ಲ ಅಂದರೆ ಅದು ಗಟ್ಟಿಗಾಗ್ಬಿಡುತ್ತೆ. ಆಮೇಲೆ ಇದರಿಂದ ಈ ಸೊಪ್ಪೆಲ್ಲ ಇದೆಯಲ್ಲ, ಇದರಿಂದ ನಾವು ಅದನ್ನು ಬೇರ್ಪಡ್ಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಬಿಸಿ ಇರಬೇಕಾದ್ರೇ ಅದನ್ನು ಸೋರಿಸಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಸೋರಿಸೋವಂಥ ಟೈಮಲ್ಲಿ ಒಂದು ಬೌಲಿಗೆ, ಅಂದರೆ ಯಾವ ನಾವು ಕಂಟೈನರ್ಗೆ ಸ್ಟೋರ್ ಮಾಡಿರ್ತೀವಿ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿಟ್ಕೊಬೇಕು. ನಾವು ಡೈಲಿ ರುಟೀನಲ್ಲಿ ಯಾವುದನ್ನು ಯೂಸ್ ಮಾಡ್ತೀವಿ ಅದೇ ಕೊಬ್ಬರಿ ಎಣ್ಣೆನ ಹಾಕಿದ್ರೆ ಸಾಕಾಗುತ್ತೆ. ಅದನ್ನೇ ಯೂಸ್ ಮಾಡ್ಕೊಬೋದು. ಅದ್ರ ಜೊತೆಗೆ ಇದನ್ನು ನಾವು ಹಾಕಿಟ್ಕೊಬೇಕು. ಅದು ಬಿಸಿಲಿರಬೇಕಾದ್ರೇ ಎರಡು ಮಿಕ್ಸ್ ಆಗುತ್ತೆ. ಸ್ವಲ್ಪ ತಣ್ಣಗಾಗ್ಬಿಡ್ತು ಅಂದರೆ ಮಿಕ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಸ್ಟ್ರೈನ್ ಮಾಡೋವಂಥ ಟೈಮಲ್ಲಿ ಯಾವ ಕಂಟೈನರ್ಗೆ ಹಾಕಿಟ್ಕೊತೀವಿ ಅದಕ್ಕೇ ಕೊಬ್ಬರಿ ಎಣ್ಣೆನ ಫಸ್ಟ್ ಹಾಕಿ ಸ್ಟ್ರೈನ್ ಮಾಡಿ ಇಟ್ಕೊಂಡ್ರೆ ಇದನ್ನು ತುಂಬ ದಿನ ಯೂಸ್ ಮಾಡ್ಬೋದು. ಮತ್ತು ನೀಟಾಗಿ ಅಪ್ಲೈ ಮಾಡ್ಬೋದು ಹೇರ್ಗೆಲ್ಲ. ಡೈರೆಕ್ಟ್ ಅಪ್ಲೈ ಮಾಡಿದ್ರೂ ಹೇರಿಗೆ ಅಷ್ಟು ಈಸಿಯಾಗಿ ಸೆಟ್ ಆಗೋಲ್ಲ. ಸೊ ಕೊಬ್ಬರಿ ಎಣ್ಣೆ ಜೊತೆಗೆ ನಾವು ಹಾಕಿದ್ರೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಕೆಲವೊಬ್ಬರು ತುಂಬ ಮಂದ ಇದೆ ಹೇರು ಅಂಥವ್ರು ಕೊಬ್ಬರಿ ಎಣ್ಣೆ ಎಷ್ಟು ಹಾಕಿದ್ರೂ ಸಾಲಲ್ಲ, ಅಂದರೆ ನನ್ನ ಹೇರ್ ಥರದವರಿಗೆ. ಸೊ ಅಂಥವ್ರು ಈ ಥರ ನಾವು ಟ್ರೈ ಮಾಡಿದ್ರೆ ಕೊಬ್ಬರಿ ಎಣ್ಣೆ ಏನು ಜಾಸ್ತಿ ನೀಡಿರಲ್ಲ, ಹೇರ್ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಭಾನು-ಭುವಿ ಒಂದು ಶ್ಲೋಕ ಹೇಳ್ತಾರೆ, ಮೂರು ಶ್ಲೋಕಗಳನ್ನ ಒಟ್ಟಿಗೆ ಮಾಡಿ ಹೇಳೋಂಥದ್ದು. ಸೊ ಅದನ್ನು ವೀಡಿಯೋ ಮಾಡ್ತೀನಿ, ನೋಡೋಣ ಬನ್ನಿ. ಇವತ್ತು ಭಾನು-ಭುವಿ ಆಯಿಲ್ ಹಾಕ್ಸ್ಕೊಂಡಿದ್ದಾರೆ, ಅದಕ್ಕೆ ಕರ್ರ ಕಾಣ್ತಾ ಇದ್ದಾರೆ ಮಗ್ನೆ. ಹಾಂ, ಸ್ಟಾರ್ಟ್ ಮಾಡಿ.
ಹರಿ ಓಂ ನಮಸ್ತೆ.
ಸರಸ್ವತಿ
ಸರಸ್ವತಿ ನಮಸ್ತಭ್ಯ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿ ಭವತು ಮೇ ಸದಾ. ನಮಸ್ತೆ ಶಾರದಾ ದೇವಿ ಕಾಶೀಪುರವಾಸಿನಿ ತ್ವಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇವಿನೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಕರಾಗ್ರೆ
ಕರಗೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ತು ಗೋವಿಂದ ಪಾಪತೆ ಕರದರ್ಶನಂ ಸಮುದ್ರವಸನೆ ದೇವಿ ಫಲಹಸ್ತಮಂಡಲಿ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಪಸ್ತಂ ಸಮಸ್ವಮಿ ಬ್ರಹ್ಮ ಉಲಾರೆ ಶಿವಕಂತಕಾಲಿ ಭಾನು ಶಶಿ ಭೂಮಿ ಶಿರೋಮುದಶ ಗುರು ಶುಕ್ರ ಶನಿವಾರು ಕೇತವ ಕುರ್ವಂತು ಸರ್ವೇ ನಮ ಸುಪ್ರಭಾತಂ.
ಸನತ್ ಕುಮಾರ
ಶನದಾಶನಂದ ಶನತಾನುಪ್ಯಂ ಶುಲಿಪಿಂಕಲೌಚ ಸಪ್ಪಾಶಲ ಸಪ್ಪಾಶರಣಾನಿ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ.
ಸಾಕು ಇಷ್ಟು, ಇನ್ನೂ ಇದೆ ಇದೆ.
ತಾತಮವೇದತ್ಯೌ ವಿದ್ಯಾಪತೆ ಶಾಸಮ್ಯ ಧರ್ಮಸ್ಯ ಸಂಸ್ಕೃತ ಭಾರತ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಪ್ರಾತಸ್ಮರಣ ಶ್ಲೋಕನ ಮಧ್ಯದಲ್ಲಿ ಒಂದು ಪ್ಯಾರ ಎಗರಿಸಿದ್ದೀರಾ ಚಿನ್ನಿ, ಮರ್ತೋಯ್ತಲ್ವಾ? ಹ್ಞೂ, ಅದಕ್ಕೆ ಸ್ಟಾಪ್ ಮಾಡೋಣ ಅಂದ್ಕೊಂಡೆ, ಲಾಸ್ಟ್ ಪ್ಯಾರ ಹೇಳ್ಬಿಟ್ರು. ಇದು ಡೈಲಿ ವೆಡ್ನ ಮಂಡೇ ಟ್ಯೂಸ್ಡೇ ಸ್ಕೂಲಲ್ಲಿ ಹೇಳಿಸ್ತಾರೆ ಈ ಶ್ಲೋಕನ, ಅದನ್ನು ಹೇಳ್ತಿದ್ದಾರೆ ಭಾನುಭವಿ. ಉಚ್ಚಾರಣೆ ಸ್ವಲ್ಪ ತಪ್ಪಿದೆ, ಆದರೆ ಹೇಳ್ತಿದ್ದಾರೆ. ಇದು ರೆಡಿ ಆಗೋದಕ್ಕೆ ಇನ್ನೂ ಮೋರ್ ಫೈವ್ ಮಿನಿಟ್ಸ್ ತೊಗೊಳುತ್ತೆ ಅನಿಸುತ್ತೆ. ಹಾಗಾಗಿ ಪಾಪುಗಳು ಒಂದು ತಿಂಗಳಿಂದ ಪೂರಿ ಮಾಡಿಲ್ಲ ಅಮ್ಮ ಅಂತ ಕಂಪ್ಲೇಂಟ್ ಮಾಡ್ತಾಯಿದ್ರು. ಸೊ ಅವ್ರಿಗೋಸ್ಕರ ಬೆಳಗ್ಗೆ ಪೂರಿ ಮಾಡೋಣ ಅಂತ ಹೇಳಿ ಹಿಟ್ಟನ್ನು ಕಲಸಿಟ್ಕೊತಾ ಇದ್ದೀನಿ. ಇದನ್ನು ಅವಾಗವಾಗ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಬೇಕಾಗುತ್ತೆ, ಯಾಕೆಂದರೆ ಅಲೋವೆರಾ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಹಾಗಾಗಿ ಸೊ ಇವಾಗ ಇದು ಆಗಿದೆ, ಇದನ್ನು ಸೋರ್ಸ್ ಇಟ್ಕೊಬೇಕು. ತುಂಬ ಜೆಲ್ಲಾಗೋವರೆಗೂ ವೆಯ್ಟ್ ಮಾಡಬಾರ್ದು, ಆಮೇಲೆ ನಾವು ಅದನ್ನು ಸೋರ್ಸೋಕ್ಕಾಗಲ್ಲ. ಹಾಗಾಗಿ ನಾನೊಂದು ಸ್ಟೀಲ್ ಬಾಕ್ಸಿಗೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸೋರ್ಸ್ಕೊಬೇಕಾಗತ್ತೆ. ಇದನ್ನು ಇವಾಗಲೇ ನಾವು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಬಿಸಿ ಇದ್ದಾಗಲೇ, ಇಲ್ಲಾಂದರೆ ಆಮೇಲೆ ಅದಷ್ಟು ಮಿಕ್ಸ್ ಆಗಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರುತ್ತೆ. ಹಾಗಾಗಿ ಇದಕ್ಕೆ ನೀವೇನಾದರೂ ರೋಸ್ ಪೆಟಲ್ಸ್ ಇತ್ತು ಅಂದರೆ ರೋಸ್ ಪೆಟಲ್ಸ್ನೂ ಆ್ಯಡ್ ಮಾಡ್ಕೊಬೋದು. ಇದನ್ನ ಇದೇನು ವೇಸ್ಟ್ ಆಗಲ್ಲ, ನಾವು ಮತ್ತೆ ಇನ್ನೊಂದು ಒನ್ ಟೈಮ್ ಟೂ ಟೈಮ್ ಇದನ್ನು ಮತ್ತೆ ರೆಡಿ ಮಾಡ್ಕೊಬೋದು. ಈ ಬಾಕ್ಸ್ ತುಂಬಾ ಆಗುತ್ತೆ, ಅದು ಒಂದೇ ಸಲ ತುಂಬ ಬರಲ್ಲ. ನೀರು ತುಂಬ ಜಾಸ್ತಿ ಹಾಕಿದ್ರೆ ಇನ್ನೂ ನಿಧಾನ ಆಗುತ್ತೆ. ಮೋರ್ ದೆನ್ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ ನಾವು ಈ ಪ್ರೊಸೀಜರ್ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳೋಕ್ಕೆ. ಮತ್ತು ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಟ್ವೆಂಟಿ ಮಿನಿಟ್ಸ್ ಬೇಕಾಗಲ್ಲ ನಮಗೆ. ನೋಡಿ, ಇದು ಗಟ್ಟಿ ಇರೋದ್ರಿಂದ ಅಷ್ಟು ಈಸಿಯಾಗಿದ್ದು ಆಗಲ್ಲ, ಮಿಕ್ಸ್ ಆಗಲ್ಲ. ಸೊ ನಾವು ಅದನ್ನು ಅಪ್ಲೈ ಮಾಡಬೇಕಾದ್ರೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಒಂದೆರಡು ಕಾಣಿಸ್ತಾ ಇದೆ, ಸ್ಟ್ರೈನ್ ಆಗಬೇಕಾದ್ರೆ ಬಿದ್ದಿರೋದು. ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ನಾನು ಹೀಗೆ ನನ್ನ ಹೇರ್ ರೆಮಿಡಿನ ಮಾಡ್ಕೊತಾ ಇರ್ತೀನಿ, ಮಂತ್ಲಿ ಒನ್ಸ್ ಆದರೂ ಇದನ್ನು ಅಪ್ಲೈ ಮಾಡ್ತಾ ಇರ್ತೀನಿ. ಸೊ ಇದು ತುಂಬ ಈಸಿ ಕೂಡ ಹೌದು, ಹೆಲ್ದಿ ಕೂಡ ಹೌದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.